ಇಸ್ರೇಲ್ಗೆ ಸದಾ ವಿರೋಧಿಸ್ತಿರುವಂಥ ಪಾಕಿಸ್ತಾನ ತನ್ನ ಆರ್ಮಿಯನ್ನೇ ಈಗ ಇಸ್ರೇಲ್ಗೆ ಮಾರಾಟ ಮಾಡಿದೆಯಾ? ಮೂರು ಹೊತ್ತು ಇಸ್ರೇಲ್ ವಿರುದ್ಧ ಭಾಷಣ ಮಾಡಿ ನಾನು ಪ್ಯಾಲೆಸ್ಟೈನ್ ಪರ ಇದ್ದೀನಿ, ಗಾಜಾನಲ್ಲಿ ಸಾಯ್ತಿರೋ ಜೀವಗಳ ಪರ ಇದ್ದೀನಿ, ಪ್ಯಾಲೆಸ್ತೀನ್ ಜನತೆಯ ಪರವಾಗಿದ್ದೀನಿ ಅಂತ ಹೇಳಿ ಹೇಳ್ಕೊಂಡು ಬರ್ತಿರುವ ಪಾಕಿಸ್ತಾನ ಈಗ ನೋಡಿದರೆ ಅದೇ ಇಸ್ರೇಲ್ಗೆ ತನ್ನ ಪಾಕಿಸ್ತಾನ ಸೇನೆಯನ್ನ ಮಾರಾಟ ಮಾಡ್ತಿದೆ ಅಂತಂದ್ರೆ ಇದು ಆಶ್ಚರ್ಯ ಆಗಲ್ವಾ? ಪ್ಯಾಲೆಸ್ಟೈನ್ ಪರವಾಗಿ ನಿಂತಿದೆ ಅಂತ ಹೇಳ್ಕೊಂಡ ಪಾಕಿಸ್ತಾನ ಯಾಕೆ ಈಗ ಇಸ್ರೇಲ್ಗೆ ತನ್ನ ಆರ್ಮಿಯನ್ನ ಮಾರಾಟ ಮಾಡಲಿಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೂಡ ಕೊಡಿ. ಹೌದು ಫ್ರೆಂಡ್ಸ್, ನೀವು ಕೇಳಿದ್ದು ಸುಳ್ಳಲ್ಲ. ಪಾಕಿಸ್ತಾನ ಆರ್ಮಿ ನಾನು ಪ್ಯಾಲೆಸ್ತೀನಿಯರ ಪರವಾಗಿ ಇದ್ದೀನಿ, ಇಸ್ರೇಲ್ ಒಂದು ಆಕ್ಯುಪೇಷನಲ್ ಫೋರ್ಸ್, ಅಂದ್ರೆ ಒಂದು ಆಕ್ರಮಣಕಾರಿ ಒಂದು ದೇಶ ಅದು. ಪ್ಯಾಲೆಸ್ತೀನ್ ಅಂತ ಒಂದು ದೇಶದ ಮೇಲೆ ತನ್ನ ಸೈನ್ಯದ ಬಲವನ್ನ ಬಳಕೆ ಮಾಡಿಕೊಂಡು ಆಕ್ರಮಣ ಮಾಡ್ತಾ ಇದೆ. ಹೀಗಾಗಿ ನಾವು ಹೇಗಾದ್ರೂ ಮಾಡಿ ಈ ಗಾಜಾ ಮತ್ತೆ ಪ್ಯಾಲೆಸ್ತೀನಿಯರನ್ನ ಉಳಿಸ್ಬೇಕು ಅಂತ ಹೇಳಿ ಮೂರು ಹೊತ್ತು ಭಾಷಣವನ್ನ ಜಗತ್ತಿನೆಲ್ಲೆಡೆ ಕೊಡ್ಕೊಂಡು ಈ ಪಾಕಿಸ್ತಾನ ಓಡಾಡ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಒಂದು ಬಂದ ಸುದ್ದಿ, ಅಲ್ಲಿಯದೇ ಜರ್ನಲಿಸ್ಟ್ ಆದ ಪಾಕಿಸ್ತಾನಿ ಜರ್ನಲಿಸ್ಟ್ ಆದ ಆಸ್ಮಾ ಶಿರಾಜಿ ಇವರ ಪ್ರಕಾರ ಪಾಕಿಸ್ತಾನ ಸೇನೆ ಕಳೆದ ಬಾರಿ ಈಜಿಪ್ಟ್ನಲ್ಲಿ ಹೋಗಿ ಏನು ಈ ಇಸ್ರೇಲ್ ಮತ್ತೆ ಗಾಜಾ ನಡುವಿನ ಒಂದು ಶಾಂತಿ ಸಂಧಾನ ಮಾಡಿಸ್ಲಿಕ್ಕೆ ಅಂತ ಹೇಳಿ ಅಮೆರಿಕ ಬಾಲ ಹಿಡ್ಕೊಂಡು ಹೋಗಿತ್ತಲ್ಲ, ಸೊ ಆ ಟೈಮಲ್ಲಿ ಬರೀ ಅಮೆರಿಕಾಗೆ ಜೊತೆ ಮೀಟಿಂಗ್ ಮಾಡಿದ್ದಷ್ಟೇ ಅಲ್ಲ, Mossad ಇಂಟೆಲಿಜೆನ್ಸ್ ಏಜೆನ್ಸಿ ಏನಿದೆ ಮತ್ತೆ CIA ಅಂದ್ರೆ ಅಮೆರಿಕನ್ ಇಂಟೆಲಿಜೆನ್ಸ್ ಏಜೆನ್ಸಿ, ಈ ಮೂರು ಇಂಟೆಲಿಜೆನ್ಸ್ ಏಜೆನ್ಸಿ ಒಟ್ಟಿಗೆ ಸೇರ್ಕೊಂಡು ಒಂದು ಪ್ಲಾನ್ ಅನ್ನ ಹಾಕ್ತವೆ. ಆ ಪ್ಲಾನ್ ಏನಾಗಿರ್ತದೆ ಅಂತಂದ್ರೆ, ನಾವು ಈಗ ಇಸ್ರೇಲ್ ಮತ್ತೆ ಗಾಜಾ ನಡುವೆ ಒಂದು ಶಾಂತಿ ಸಂಧಾನವನ್ನ ಮಾಡಿದ ಮೇಲೆ ನಮಗೆ ಈ ಗಾಜಾದಲ್ಲಿರೋ ಹಮಾಸ್ ಏನಿದೆ ಅದನ್ನ ಕಂಟ್ರೋಲ್ ಮಾಡಕ್ಕೆ ಒಂದು ಸೈನ್ಯ ಬೇಕು. ಯಾಕಂತಂದ್ರೆ ಇಸ್ರೇಲ್ ಸೈನ್ಯ ತುಂಬಾ ಚಿಕ್ಕದು. ನಿಮಗೆ ಗೊತ್ತಿರೋ ಹಾಗೆ ಇಸ್ರೇಲ್ ಜನಸಂಖ್ಯೆ ತುಂಬಾ ಕಡಿಮೆ ಇದೆ, ಸುಮಾರು 90ರಿಂದ 1 ಕೋಟಿವರೆಗೂ ಜನಸಂಖ್ಯೆ ಇರೋ ಒಂದು ಸಣ್ಣ ದೇಶ ಅದು. ಹೀಗಾಗಿ ಅಲ್ಲಿ ಸೈನ್ಯದಲ್ಲಿ ಇರೋ ಪರ್ಸೆಂಟೇಜ್ ಇನ್ನೂ ಕೂಡ ಅತಿ ಕಡಿಮೆ ಇದೆ, ಅಂದ್ರೆ ಸುಮಾರು ಒಂದು 3ರಿಂದ 4 ಲಕ್ಷ. ಹೀಗಾಗಿ ಗಾಜಾದಲ್ಲಿ ಹೋಗಿ ಸಂಪೂರ್ಣವಾಗಿ ಹಮಾಸನ್ನ ನಾವು ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಇಸ್ರೇಲ್ಗೆ ಅಲ್ಲಿರೋ ಸೈನ್ಯ ಸಾಕಾಗಲ್ಲ. ಜೊತೆಗೆ ಬರೀ ಇಸ್ರೇಲ್ ಅಷ್ಟೇ ಅಲ್ಲಿ ಒಳಗಡೆ ಹೋಯ್ತಂತಂದ್ರೆ ಜೀವಹಾನಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿದೆ. ಹೀಗಾಗಿ ಇಸ್ರೇಲ್ ಏನ್ ಮಾಡ್ತಾ ಇದೆ, ನಾನು ಒಬ್ಬನೇ ಅಲ್ಲಿ ಹೋಗಿ ಸಿಕ್ಕಾಕೊಳ್ಳಲ್ಲ, ಬಾಂಬ್ ಮಾಡಿನೋ ಅಥವಾ ಬೇರೆ ಡ್ರೋನ್ಸ್ ಬಳಕೆ ಮಾಡಿನೋ ನಾನು ಹೇಗಾದ್ರೂ ಮಾಡಿ ಹಮಾಸ್ ಜೊತೆ ನಾನು ಫೈಟ್ ಮಾಡ್ಕೊಂಡು ಬರ್ತಾ ಇದ್ದೆ, ಬಟ್ ನೀವೆಲ್ಲರೂ ಸೇರ್ಕೊಂಡು ಈಗ ಶಾಂತಿ ಸಂಧಾನವನ್ನ ಮಾಡಬೇಕು ಅಂತ ಹೇಳಿ ಪ್ರೆಷರ್ ಹಾಕಿದ್ರಿ. ಫೈನ್, ನಾನು ಶಾಂತಿ ಸಂಧಾನವನ್ನ ಮಾಡ್ಕೋತೀನಿ, ಬಟ್ ನನಗೆ ಈ ಹಮಾಸನ್ನ ನಿರ್ಮೂಲನೆ ಮಾಡೋಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮ ಸೈನ್ಯದ ಸಪೋರ್ಟ್ ಬೇಕು ಅಂತ ಹೇಳಿ ಇಸ್ರೇಲ್ ಕೇಳ್ಕೊಂಡ್ಮೇಲೆ ಅಮೆರಿಕ ಏನ್ ಡಿಸೈಡ್ ಮಾಡುತ್ತೆ, ಇಲ್ಲ ನಾವು ಬೇರೆ ಎಲ್ಲ ದೇಶಗಳ ಜೊತೆ ಮಾತಾಡಿಕೊಂಡು ಇಸ್ಲಾಮಿಕ್ ದೇಶಗಳ ಜೊತೆನೂ ನಾವು ಮಾತಾಡಿಕೊಂಡು ಪಾಕಿಸ್ತಾನದಂಥ ಒಂದು ಸೈನ್ಯವನ್ನ ಬಳಕೆ ಮಾಡಿಕೊಂಡು ಯಾಕೆ ನಾವು ಈ ಹಮಾಸನ್ನ ಮಟ್ಟ ಹಾಕಬಾರ್ದು ಅಂತ ಹೇಳಿ ಇಲ್ಲಿ CIA ಮತ್ತು Mossad ಇಂಟೆಲಿಜೆನ್ಸ್ ಏಜೆನ್ಸಿಗಳು ಸೇರಿಕೊಂಡು ಪ್ಲಾನ್ ಮಾಡ್ತವೆ. ಅವಾಗ ಪಾಕಿಸ್ತಾನ್ ಇಂಟೆಲಿಜೆನ್ಸ್ ಏಜೆನ್ಸಿ ISI ಮತ್ತು ಪಾಕಿಸ್ತಾನ್ ಆರ್ಮಿ ಚೀಫನ್ನು ಕರೆಸ್ಕೊಂಡು, ಇಲ್ಲ ನಿಮ್ಮ ಸೈನ್ಯದ ಸಹಾಯ ನಮಗೆ ಬೇಕಾಗ್ತದೆ, ಯಾಕಂದರೆ ಗಜಾದಲ್ಲಿ ಇಸ್ರೇಲ್ ಸೈನ್ಯ ಇಟ್ಕೊಂಡು ಅದನ್ನು ತಡೆಯೋದು ಬಹಳ ಕಷ್ಟ ಆಗಿದೆ, ಹಾಗಾಗಿ ಬಾಡಿಗೆ ಮೇಲೆ ನಮಗೆ ನಿಮ್ಮ ಸೈನ್ಯ ಬೇಕಾಗಿದೆ, ಬೇಕಂತಂದರೆ ತಲೆಗೆ ಇಂತಿಷ್ಟು ಅಂತ ಹೇಳಿ ಒಂದು ಅಮೌಂಟ್ ಫಿಕ್ಸ್ ಮಾಡಿಕೊಂಡು ನಿಮಗೆ ಆ ಅಮೌಂಟನ್ನು ಕೂಡ ನಾವು ಕೊಡ್ತಾ ಹೋಗ್ತೀವಿ, ನೀವು ಇಲ್ಲಿ ಬಂದು ಗನ್ಸನ್ನು ತೊಗೊಂಡ್ಬಂದು ಗಜಾದಲ್ಲಿ ಒಂದು ಶಾಂತಿ ಕಾಪಾಡಬೇಕು ಅಂತ ಹೇಳಿ ನಿಮ್ಮ ಸೈನ್ಯವನ್ನು ಇಲ್ಲಿ ತಂದು ಬಿಡಬೇಕು ಅಂತ ಹೇಳಿ ಅಮೇರಿಕಾ ಪಾಕಿಸ್ತಾನಕ್ಕೆ ಹೇಳುತ್ತೆ. ಅಮೇರಿಕಾ ಹೇಳಿದ ತಡ ಪಾಕಿಸ್ತಾನ ಈಗ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ನೀವು ಹೇಳಿದ ಹೆಚ್ಚು, ನಾನು ಬರೋದು ಹೆಚ್ಚು ಅಂತ ಹೇಳಿ ಪಾಕಿಸ್ತಾನ ಆರ್ಮಿ ಚೀಫ್ ಅಲ್ಲಿ ಬಂದು ಅಮೌಂಟನ್ನು ಇಟ್ಟೇ ಬಿಡ್ತಾನೆ. ನನಗೆ ಪ್ರತಿ ಒಬ್ಬ ಸೋಲ್ಜರ್ಗೆ ಸುಮಾರು $10,000 ನೀವು ಪೇ ಮಾಡಿದರೆ ನಮ್ಮ ಸೈನ್ಯವನ್ನು ನೀವು ಎಷ್ಟು ಹೇಳ್ತೀರಾ ಅಷ್ಟು ಅಂಕಿಯ ಸೈನ್ಯವನ್ನು ತಂದು ಇಲ್ಲಿ ಬಿಡ್ತೀನಿ ಅಂತ ಹೇಳಿ ಪಾಕಿಸ್ತಾನ ಹೇಳ್ತದೆ. ಆವಾಗ ಇಸ್ರೇಲ್ಗೆ ರಿಕ್ವೈರ್ಮೆಂಟ್ ಇರೋದು ಸುಮಾರು ಒಂದು 20,000 ಜನರ ಒಂದು ಸೈನ್ಯ ಬೇಕಾಗಿರ್ತದೆ. ಹೀಗಾಗಿ ನಮಗೆ $10,000 ಒಬ್ಬ ಸೈನಿಕನಿಗೆ ನೀವು ಕೊಟ್ಟರೆ ನನ್ನ 20,000 ಸೈನ್ಯವನ್ನು ತಂದು ಇಲ್ಲಿ ಬಿಡ್ತೀನಿ ಅಂತ ಹೇಳಿ ಪಾಕಿಸ್ತಾನ ಆರ್ಮಿ ಚೀಫ್ ಈ ಮೀಟಿಂಗಲ್ಲಿ ಹೇಳ್ತಾನೆ. ಆದರೆ ಇಸ್ರೇಲ್ ಇಲ್ಲಿ $10,000 ಕೊಡೋಕ್ಕೆ ಒಪ್ಕೊಳ್ಳಲ್ಲ. ಇಲ್ಲ, ನಿಮ್ಮ ಸೈನ್ಯ ಅಂತ ದೊಡ್ಡ ಪ್ರೊಫೆಷನಲ್ ಸೈನ್ಯ ಏನಲ್ಲ, ಹೀಗಾಗಿ ನಿಮ್ಮ ಸೈನ್ಯಕ್ಕೆ ಬೆಲೆ ನಾವು ಅಬ್ಬಬ್ಬ ಅಂತಂದ್ರೆ ಒಬ್ಬ ಸೈನಿಕನಿಗೆ $100 ಕೊಡ್ಬೋದು ಅಂತ ಹೇಳಿ ಇಸ್ರೇಲ್ ಈ ಮೀಟಿಂಗ್ನಲ್ಲಿ ಹೇಳಿದೆ ಅಂತ ಹೇಳಿ ಪಾಕಿಸ್ತಾನದೇ ಜರ್ನಲಿಸ್ಟ್ ಆದ ಆಸ್ಮಾ ಶಿರಾಜಿ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನ ರಿಪೋರ್ಟ್ ಮಾಡ್ತಾರೆ. ಅವರಿಗೆ ಇರೋ ಸಿಟ್ಟು ಏನಪ್ಪಾ ಅಂತಂದ್ರೆ, ನೀವು ನಮ್ಮ ದೇಶದಲ್ಲಿ ನಾವು ಪ್ಯಾಲೆಸ್ತೀನಿಯರ್ ಪರವಾಗಿ ಇದ್ದೀವಿ, ಗಾಜಾದಲ್ಲಿ ಏನು ಹಮಾಸ್ ಇದೆ ಅದಕ್ಕೆ ನಮ್ಮ ಸಪೋರ್ಟ್ ಇದೆ, ಯಾಕಂತಂದ್ರೆ ಅವರು ಇಸ್ರೇಲ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಪಾಕಿಸ್ತಾನ ಇನ್ನೂವರೆಗೂ ಇಸ್ರೇಲ್ ಒಂದು ದೇಶ ಅಂತಾನೆ ಪರಿಗಣಿಸುವುದಿಲ್ಲ. ಪಾಕಿಸ್ತಾನ ತನ್ನ ಜನರಿಗೆ ಏನು ಪಾಸ್ಪೋರ್ಟ್ ಕೊಡ್ತಿದೆಯೋ ಆ ಪಾಸ್ಪೋರ್ಟ್ ನೀವು ಹಿಡ್ಕೊಂಡು ನೀವು ಭಾರತಕ್ಕೆ ಹಾಗೆ ಬೇರೆ ಎಲ್ಲ ದೇಶಗಳಿಗೂ ಕೂಡ ನೀವು ಓಡಾಡ್ಬೋದು. ಆದ್ರೆ ಆ ಪಾಸ್ಪೋರ್ಟ್ ಮೇಲೇನೆ ಬರ್ದಿರ್ತಾರೆ, ಇಸ್ರೇಲ್ ಅನ್ನೋ ಒಂದು ದೇಶ ಬಿಟ್ಟು ನೀವು ಎಲ್ಲ ಬೇಕಾದ್ರೂ ಪ್ರಯಾಣಿಸಬಹುದು ಅಂತ ಹೇಳಿ. ಅಂದ್ರೆ ಇಸ್ರೇಲ್ ಅನ್ನೋ ಒಂದು ದೇಶ ಇದೆ ಅಂತಾನೆ ನಾವು ಪರಿಗಣಿಸೋದಿಲ್ಲ, ಅಫಿಷಿಯಲಿ ನಾವು ಅದನ್ನ ರೆಕಗ್ನೈಸೇ ಮಾಡೋದಿಲ್ಲ ಅಂತ ಹೇಳಿ ಪಾಕಿಸ್ತಾನ ಸುಮಾರು 50-70 ವರ್ಷಗಳಿಂದ ಹೇಳ್ಕೊಂಡೇ ಬಂದಿದೆ. ಬಟ್ ಈಗ ಅದೇ ಇಸ್ರೇಲ್ಗೆ ತನ್ನ ಸೈನ್ಯಯನ್ನ ದುಡ್ಡುಗೋಸ್ಕರ ಮಾರಾಟ ಮಾಡಲಿಕ್ಕೆ ಹೊರಟಿದೆ ಅಂತಂದ್ರೆ ಪಾಕಿಸ್ತಾನ ಆರ್ಮಿ ಎಂಥ ಲೋಬಿ ಮತ್ತೆ ಎಂಥ ನೀಚ ಆರ್ಮಿ ಅಂತ ಹೇಳಿ ನಮಗೆ ಈ ಸುದ್ದಿಗಳಿಂದ ಗೊತ್ತಾಗ್ತದೆ. ಸೊ ಈಗ ನೀವು ಇಲ್ಲಿ ನೋಡ್ಬೋದು, cost of one Pakistani soldier is ಅಂತ ಹೇಳಿ ಈ ಒಂದು ನ್ಯೂಸ್ ರಿಪೋರ್ಟ್ ಇದೆ. ನ್ಯೂಸ್ 24 ಆನ್ಲೈನ್ ನ್ಯೂಸ್ ಪೋರ್ಟಲ್ದಿಂದ ನಮಗೆ ಈ ಸುದ್ದಿ ಸಿಕ್ಕಿದೆ. ಇದಷ್ಟೇ ಅಂತಂದ್ರೆ ಅಲ್ಲ, ಇಲ್ಲಿ ನೋಡಿ, ಮನಿ ಕಂಟ್ರೋಲ್, ಒಂದು ಪ್ರತಿಷ್ಠಿತ ನ್ಯೂಸ್ ಪೋರ್ಟಲ್ ಆದ ಮನಿ ಕಂಟ್ರೋಲ್ ಕೂಡ Pakistani soldiers, Pakistani journalist exposes Gaza peace mission, Asim Munir demanded 10,000. So ಈ ಪಾಕಿಸ್ತಾನಿ ಜರ್ನಲಿಸ್ಟ್ ಪ್ರಕಾರ ಈ ಮನಿ ಕಂಟ್ರೋಲ್ ಅನ್ನೋ ಒಂದು ಪ್ರತಿಷ್ಠಿತ ವೆಬ್ಸೈಟ್ ರಿಪೋರ್ಟ್ ಏನು ಮಾಡೋದು ಅಂತಂದ್ರೆ, ಈ ಮೀಟಿಂಗ್ ಅಲ್ಲಿ ಪಾಕಿಸ್ತಾನ ಜನರಲ್ ಚೀಫ್ ಏನಿದ್ದಾನೆ ಆಸಿಮ್ ಮುನೀರ್, ಇವನು $10,000 ಪರ್ ಸೋಲ್ಜರ್ ಡಿಮಾಂಡ್ ಮಾಡಿದ್ದಾನೆ ಅಂತೇಳಿ. ಆದರೆ ಇಸ್ರೇಲ್ ಅವನಿಗೆ ಆಫರ್ ಮಾಡಿದ್ದು ಬರೀ $100. 10,000 ಎಲ್ಲ ಕೊಡೋಕ್ಕಾಗಲ್ಲ, ನಿನ್ಗೆ ಅಷ್ಟು ವ್ಯಾಲ್ಯೂ ಇಲ್ಲ, ನಿಮ್ಮ ಸೋಲ್ಜರ್ಸ್ಗೆ ನಾನು ಹಬ್ಬಬ್ಬ ಅಂತಂದ್ರೆ $100 ಒಬ್ಬ ಸೋಲ್ಜರ್ಗೆ ಕೊಡ್ಬೋದು ಅಂತೇಳಿ. ಆದರೆ ಇಲ್ಲಿ ಒಂದು ಕ್ಲಿಯರ್ ಏನಿಲ್ಲ ಅಂತಂದ್ರೆ, ಈ $100 ಅವರು ಪ್ರತಿ ದಿನ ಕೇಳಿದ್ರು, ಅಥವಾ ಇವನು ಪಾಕಿಸ್ತಾನಿ ಆರ್ಮಿ ಈ $10,000 ಪ್ರತಿ ತಿಂಗಳಿಗೆ ಕೇಳಿದ್ದು, ಅಥವಾ ಏನಿದು ಒನ್ ಟೈಮ್ ಪೇಮೆಂಟ್ ಅಂತ ಕೇಳಿದ್ದು, ಇದು ಕ್ಲಿಯರ್ ಆಗಿ ಯಾವುದೇ ರಿಪೋರ್ಟಲ್ಲಿ ನಮಗೆ ಸಿಗ್ತಾ ಇಲ್ಲ. ಬಟ್ ಅದರ ಬದಲಾಗಿ ಇಸ್ರೇಲ್ ಆಫರ್ ಏನು ಮಾಡಿದೆ ಅಂತಂದ್ರೆ $100 ಒಬ್ಬ ಸೈನಿಕನಿಗೆ ಆಫರ್ ಮಾಡಿದೆ. ಇದನ್ನ ಅವರು ಪೀಸ್ ಕೀಪಿಂಗ್ ಡೆಪ್ಲಾಯ್ಮೆಂಟ್ ಅಂತ ಹೇಳಿ ಕರೀತಾ ಇದ್ದಾರೆ. ಪೀಸ್ ಕೀಪಿಂಗ್ ಡೆಪ್ಲಾಯ್ಮೆಂಟ್ ಅಂತಂದ್ರೆ ನಾವು ಇದನ್ನ ಶಾಂತಿ ಕಾಪಾಡೋಕೆ ಅಂತ ಹೇಳಿ ಇದನ್ನ ಜಗತ್ತಿಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಇನ್ನು ರಿಯಾಲಿಟಿ ಏನಿದೆ ಅಂತಂದ್ರೆ, ಹಮಾಸ್ ಸಂಸ್ಥೆ ಏನಿದೆ, ಹಮಾಸ್ ಉಗ್ರಗಾಮಿಗೆ ಏನು ಇದ್ದಾರೆ ಅವರನ್ನ ಗಜಾದಿಂದ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಈ ಹಮಾಸ್ ಸಂಸ್ಥೆ ಕಂಪ್ಲೀಟ್ ಆಗಿ ನಾಶ ಮಾಡಬೇಕು ಅನ್ನೋದೇ ಈ ಸಂಧಾನದ ಒಂದು ಉದ್ದೇಶ ಆಗಿದೆ, ಈ ಮೀಟಿಂಗ್ನ ಒಂದು ಉದ್ದೇಶ ಆಗಿದೆ. ಪಾಕಿಸ್ತಾನಿ ಜರ್ನಲಿಸ್ಟ್ ಆಸ್ಮಾ ಶಿರಾಜಿ ಅವರ ಪ್ರಕಾರ ಬಹಳಷ್ಟು ಪೋರ್ಟಲ್ಸ್ಗಳಲ್ಲಿ ಈ ರಿಪೋರ್ಟ್, ಈ ಸುದ್ದಿ ಓಡಾಡ್ತಾ ಇದೆ. ಇವನ್ ನ್ಯೂಸ್ 18 ಕೂಡ ಈ ರಿಪೋರ್ಟನ್ನು ಕವರ್ ಮಾಡಿತ್ತು. ಈ ಸುದ್ದಿ ಹೊರಗೆ ಬಿದ್ದ ತಕ್ಷಣವೇ ಪಾಕಿಸ್ತಾನ ಇಲ್ಲ, ನಾವು ಆ ಥರ ಯಾವುದೇ ಥರದ ಅಗ್ರಿಮೆಂಟನ್ನು ನಾವು ಮಾಡ್ಕೊಂಡಿಲ್ಲ, ಹಾಗೆ ಮಾಡ್ಕೊಳ್ಳೋ ಉದ್ದೇಶ ಕೂಡ ನಮಗೆ ಇಲ್ಲ ಅಂತ ಹೇಳಿ ಪಾಕಿಸ್ತಾನ ಆರ್ಮಿ ಇದನ್ನ ಡಿಕ್ಲೈನ್ ಮಾಡಿದೆ. ಅಲ್ಲಿನ ನ್ಯೂಸ್ ಪೋರ್ಟಲ್ಸ್ ಮೂಲಕ ಈ ಸ್ಟೇಟ್ಮೆಂಟ್ ಅನ್ನ ಹೇಳಿಸಿ ಇಲ್ಲ ಈ ಸುದ್ದಿ ಸುಳ್ಳು ಅಂತ ಹೇಳಿ ಹೇಳ್ತಾ ಇದೆ. ಅದೇ ಜೊತೆಗೆ ಅಲ್ಲಿನ ಜರ್ನಲಿಸ್ಟ್ ಕೂಡ ಈಗ ಯೂಟರ್ನ್ ಅನ್ನ ಹೊಡೆದು ಇಲ್ಲ ನಾನು ಆ ತರ ಯಾವಾಗ್ಲೂ ಹೇಳೇ ಇಲ್ಲ, ಇದನ್ನ ಇಂಡಿಯನ್ ನ್ಯೂಸ್ ಪೋರ್ಟಲ್ಸ್ ಸುಳ್ಳು ಹೇಳೋಕೆ ಇದನ್ನ ಬಳಕೆ ಮಾಡ್ತಾ ಇದ್ದಾರೆ, ನನ್ನ ಸ್ಟೇಟ್ಮೆಂಟ್ ಅನ್ನ ತಿರುಚಿದ್ದಾರೆ ಅನ್ನೋ ರೀತಿ ಅಲ್ಲಿ ಜರ್ನಲಿಸ್ಟ್ ಹೇಳ್ತಾ ಇದ್ದಾರೆ. ಬಟ್ ಪಾಕಿಸ್ತಾನ ಮತ್ತೆ ಅವರ ಆರ್ಮಿಯ ಒಂದು ಕ್ಯಾರೆಕ್ಟರ್ ಏನಪ್ಪಾ ಅಂತಂದ್ರೆ, ಯಾವುದನ್ನ ಅವರು ಪಬ್ಲಿಕ್ ಆಗಿ ಇಲ್ಲ ಇಲ್ಲ ಅಂತ ಹೇಳಿ ಹೇಳ್ಕೊಂಡ್ ಬರ್ತಿರ್ತಾರೋ ಅದನ್ನ ಖಂಡಿತವಾಗ್ಲೂ ಅವ್ರು ಮಾಡೇ ಮಾಡ್ತಾರೆ. ಸೊ ಇದನ್ನ ಬೇಕಂದ್ರೆ ನೀವು ನೋಡಿ, ಇದನ್ನ ಒಂದು ಪ್ರೆಡಿಕ್ಷನ್ ಅಂತಂದ್ರೆ ಅನ್ಕೊಳ್ಳಿ, ಒಂದು ಅನಾಲಿಸಿಸ್ ಅಂತನೂ ಕೂಡ ನೀವು ಅನ್ಕೋಬಹುದು. ಬಟ್ ಪಾಕಿಸ್ತಾನ ಆರ್ಮಿ ಒಂದಿಲ್ಲ ಒಂದು ವೇಷದಲ್ಲಿ ತನ್ನ ಆರ್ಮಿ ಸೈನಿಕರು ಏನಿದ್ದಾರೆ ಅವರನ್ನ ಈ ಇಸ್ರೇಲ್ ಮತ್ತೆ ಗಜಾದಲ್ಲಿ ಕಳಿಸೋದಂತೂ 100% ಗ್ಯಾರಂಟಿ. ಇವಾಗ ಈ ನ್ಯೂಸ್ ಹೊರಬಿದ್ದ ಮೇಲೆ ಅವರು ಇಲ್ಲ ಇಸ್ರೇಲ್ಗೆ ಡೈರೆಕ್ಟ್ ಆಗಿ ಪಾಕಿಸ್ತಾನಿ ಸೋಲ್ಜರ್ಸ್ ಅಂತ ಹೇಳಿ ಕಳಿಸದೇ ಇರ್ಬೋದು. ಇದನ್ನ ಅವ್ರು ಏನ್ ಮಾಡ್ಬೋದು, United Nations peace keeping force ಅಂತ ಹೇಳಿ ಯುನೈಟೆಡ್ ನೇಷನ್ಸ್ ಅಂಡರ್ ಪಾಕಿಸ್ತಾನದ ಸೋಲ್ಜರ್ಸ್ ಅನ್ನ ಕಳಿಸಿ ಅಲ್ಲಿಂದ ಅವ್ರಿಗೆ ಬೇರೆ ಯೂನಿಫಾರ್ಮ್ ಅಥವಾ ಬೇರೆ ಪ್ಯಾಕೇಜಿಂಗ್ ಅನ್ನ ಮಾಡ್ಕೊಂಡು ಅವರನ್ನ ಗಜಾದಲ್ಲಿ ಕರ್ಕೊಂಬರೋ ಪ್ಲಾನ್ ಮಾಡಿದ್ರು ಮಾಡ್ಬೋದು. ಯಾಕಂದ್ರೆ ಇದನ್ನ ನಾನು ಸ್ಪೆಕ್ಯುಲೇಟ್ ಮಾಡ್ತಾ ಇದ್ದೀನಿ, ಖಡಾಖಂಡಿತವಾಗ್ಲಿ ಇದೇ ತರ ಮಾಡ್ತಾರೆ ಅಂತ ಹೇಳಿ ಹೇಳಕ್ಕಾಗಲ್ಲ. ಬಟ್ ನ್ಯೂಸ್ ಹೊರಗೆ ಬಿದ್ದಿದೆ, ತಮ್ಮ ಮರ್ಯಾದೆ, ಯಾಕಂದ್ರೆ ಅವ್ರ ದೇಶದಲ್ಲಿ ತಮ್ಮ ನಾಗರಿಕರ ಜೊತೆ ಆ ಇಮೇಜ್ ಅನ್ನು ಕಾಪಾಡ್ಕೋಬೇಕಲ್ಲ. ಯಾಕಂತಂದ್ರೆ ನಾವು ಗಜಾ ಪರವಾಗಿ ಇದ್ದೀರಿ, ನಾವು ಪ್ಯಾಲೆಸ್ತೀನಿಯರ್ ಪರವಾಗಿ ಇದ್ದೀವಿ, ಅವ್ರ ಜೀವಕ್ಕೋಸ್ಕರ ನಾವು ನಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡೋಕೆ ಸಿದ್ಧ ಅಂತ ಹೇಳಿ ಈಗ ಕಳೆದ ಒಂದು 2 ವರ್ಷದಿಂದ ಬಿಲ್ಡಪ್ ಕೊಟ್ಕೊಂಡು ಬಂದಿದ್ರು. ಅಲ್ಲಿ ನ್ಯೂಸ್ ಪೋರ್ಟಲ್ಸ್ ಆಗಿರ್ಬೋದು, ನ್ಯೂಸ್ ಚಾನೆಲ್ಸ್ ಅಲ್ಲಿ ಆಗಿರ್ಬೋದು, ಅಲ್ಲಿನ ಆರ್ಮಿಯ ಎಕ್ಸ್ ರಿಟೈರ್ಡ್ ಆಫೀಸರ್ಸ್ ಏನಿರ್ತಾರೆ ಅವರು ಕೂಡ 2 ವರ್ಷದಿಂದ ಬರೀ ಇದೇ ಡೈಲಾಗ್ ಅನ್ನ ಹೊಡ್ಕೊಂಡು ಬರ್ತಾ ಇದ್ದಾರೆ. ಏನಂತಂದ್ರೆ, ನಾವು ಗಜಾಗೋಸ್ಕರ ಫೈಟ್ ಮಾಡಬೇಕು, ನಾವು ಬರೀ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ, ನಾವು ಪ್ಯಾಲೆಸ್ತೀನಿಯರ್ ಪರವಾಗಿ ನಿಲ್ಬೇಕು, ನಮ್ಮ ಸೈನ್ಯವನ್ನು ಕಳಿಸಿ ನಾವು ಪ್ಯಾಲೆಸ್ತೀನಿಯರ್ ಪರವಾಗಿ ಇಸ್ರೇಲ್ ವಿರುದ್ಧ ಹೋರಾಡಬೇಕು ಅಂತ ಹೇಳ್ಕೊಂಡು ಬಂದಿದ್ರು. ಬಟ್ ಈಗ ಈ ನ್ಯೂಸ್ ಪ್ರಕಾರ ನೋಡಿದ್ರೆ ಇಸ್ರೇಲ್ ಜೊತೆ ಒಂದು ಡೀಲ್ ಮಾಡ್ಕೊಂಡಿರೋ ತರ ಕಾಣಿಸ್ತಾ ಇದೆ. ಇದು ಮಾತ್ರ ನಿಜ. ಪಾಕಿಸ್ತಾನಿಯರು ದುಡ್ಡುಗೋಸ್ಕರ ಯಾವುದಾದ್ರೂ ನಿರ್ಧಾರವನ್ನು ತಗೊಂಡ್ರು ತಗೋಬಹುದು. ಹೀಗಾಗಿ ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತಂದ್ರೆ ಈಗ ಇಸ್ರೇಲ್ ಪರವಾಗಿ ಬೇಕಂದ್ರು ನಿಂತು ಅವರು ಫೈಟ್ ಮಾಡೋಕೆ ರೆಡಿ. ಈಗ ತಾನೇ ಸೌದಿ ಜೊತೆನೂ ಇದೇ ತರ ಒಂದು ಡೀಲನ್ನ ಪಾಕಿಸ್ತಾನ ಆರ್ಮಿ ಮಾಡ್ಕೊಂಡಿದೆ. ಏನಂತಂದ್ರೆ ಡಿಫೆನ್ಸ್ ಆಕ್ಟ್ ಪ್ಯಾಕ್ಟ್ ಅಂತ ಹೇಳಿ ಕರೀತಾರೆ. ಬಟ್ ಆ ಡಿಫೆನ್ಸ್ ಪ್ಯಾಕ್ಟ್ ಅಂತಂದ್ರೆ ಇಲ್ಲಿ ಸೌದಿಗೆ ಏನಾದ್ರೂ ಸಮಸ್ಯೆ ಬಂತು, ಅದು ಸೌದಿ ಮತ್ತೆ ಯಮನ್ ನಡುವೆ ಈಗ ಯುದ್ಧ ನಡೀತಿರೋದು ನಮ್ಮೆಲ್ಲರಿಗೂ ಗೊತ್ತು. ಹೀಗಾಗಿ ಯೆಮೆನ್ ಜೊತೆ ಫೈಟ್ ಮಾಡೋಕೆ ಸೌದಿಗೆ ಏನಾದ್ರೂ ಸೋಲ್ಜರ್ಸ್ ಸಹಾಯಕತೆ ಬೇಕಾಯ್ತಂತಂದ್ರೆ ಅವಾಗ ಇಂತಿಷ್ಟು ದುಡ್ಡನ್ನ ಕೊಡ್ತೀನಿ, ಇಮಿಡಿಯೇಟ್ ಆಗಿ ನಿಮ್ಮ ಸೋಲ್ಜರ್ಸ್ ಅನ್ನ ಕಳಿಸ್ಬೇಕು ಅನ್ನೋ ತರ ಒಂದು ಈ ಡಿಫೆನ್ಸ್ ಪ್ಯಾಕ್ಟ್ ಇವರಿಬ್ಬರ ನಡುವೆ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇ ತರ ಅಗ್ರಿಮೆಂಟ್ ಅನ್ನ ಈಗ ಅಮೆರಿಕ ಮತ್ತೆ ಇಸ್ರೇಲ್ ಜೊತೆನೂ ಮಾಡ್ಕೊಂಡಿರೋ ತರ ಕಾಣಿಸ್ತಾ ಇದೆ. ಸೊ ನೋಡಿದ್ರಲ್ಲ, ಪ್ಯಾಲೆಸ್ತೀನಿಯರ್ ಪರವಾಗಿ ಮತ್ತೆ ಗಾಜಾ ಪರವಾಗಿ ನಾನು ಯಾವಾಗ್ಲೂ ನಿಂತಿರ್ತೀನಿ ಅಂತ ಹೇಳ್ಕೊಂಡು ಬಂದು ಜಗತ್ತಿಗೆ ಮತ್ತೆ ತನ್ನ ಜನರಿಗೆ ಮೋಸ ಮಾಡಿದಂತ ಈ ಪಾಕಿಸ್ತಾನ ಈಗ ದುಡ್ಡು ಸಿಗ್ತದೆ ಅಂತಂದ್ರೆ ಈಗ ಅದೇ ಇಸ್ರೇಲ್ ಪರವಾಗಿ ಹೋಗಿ ನಿಲ್ಲೋಕ್ಕೂ ಕೂಡ ಸಿದ್ಧ ಆಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಅನ್ನ ಕೂಡ ಕೊಡಿ.